Hi friends, ಹೇಗಿದ್ರೆ ಎಲ್ಲರೂ? Welcome to our channel Shri vlogs village life Kannada. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಶಿವರಾತ್ರಿ ಅಮಾವಾಸ್ಯೆ ನೋಡ್ರಿ ಫ್ರೆಂಡ್ಸ್. ಈಗ ಪೂಜೆ ಅದು ಎಲ್ಲ ಆತ್ರಿ. ಪೂಜೆ ಮತ್ತು ತುಳಸಿ ಗಿಡ ಪೂಜೆ, ಅಕ್ಕಿ ಗಿಡ ಪೂಜೆ ಮತ್ತು ಆಕಳ ಪೂಜೆ ಎಲ್ಲ ಆತ್ರಿ. ಈಗ ಇನ್ನೂ ಒಂದು ಸ್ವಲ್ಪ ನಾಷ್ಟಕ್ಕೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡತ್ತೇನೆ ರೀ. ಇವತ್ತು ಅಕ್ಕಿಯಿಂದ ಒಂದು ಸ್ವಲ್ಪ ಮಸಾಲೆ ಬಾತ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಬರ್ರಿ ಮಾಡೋಣಂತ. ಹೊಸ ಖಾರ ಕೊಡ್ಸ್ಕೊಂಬಂದಾರಲ್ರಿ, ಅದಕ್ಕೆ ಮೆಣಸಿನ್ಕಾಯಿ ಹೊಳ್ಕೊಂಡಿಲ್ಲ, ಸ್ವಲ್ಪ ಖಾರ ಹಾಕಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇನಿ ರೀ. ಇದು ಸೌತೆಕಾಯಿ, ಟೊಮೆಟೊ, ಉಳ್ಳಾಗಡ್ಡಿ, ಇದು ಬಟಾಟೆ ರೀ, ಇದು ಗಜ್ರಿಕಾಯಿ ಎಲ್ಲ ಕುಡ್ಸಿ ಮಸಾಲೆ ಬಾತ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಇನ್ನೊಂದು ಸ್ವಲ್ಪ ಚಕ್ಕೆ ಮತ್ತು ಲವಂಗ ತೊಗೋತೇನೆ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಲವಂಗ ಮತ್ತು ಚಕ್ಕೆ, ಶುಂಠಿ ಸಂಗಟ ಹಿಂಗು ಸ್ವಲ್ಪ ಹಿಂಗೆ ಒಂದು ಸ್ವಲ್ಪ ಹೆರ್ಚ್ಕೊಂಡೇನಿ ರೀ. ಇದು ಮನ್ಯಾಗ ಮಾಡಿದ್ದ ಗರಂ ಮಸಾಲ, ಜೀರಿಗೆ, ಅಜ್ವಾನ್ ನೋಡ್ರಿ. ಇಷ್ಟು ತಗೊಂಡೇನಿ ಮಸಾಲೆ ಬಾತ್ ಮಾಡ್ಲಕ್ಕ. ಅಕ್ಕಿ ಹುರಿದು ನೋಡ್ರಿ. ಬೆಕ್ಕಿನ ಮರಿ ನೋಡ್ರಿ ನಮ್ಮ ಅಲ್ಲಿ ಒಂದು ಹೋಗಿ ಕೂತೈತಿ. ಅಕ್ಕಿ ಏನ್ ಕುದಿಯತ್ತೈತ್ರಿ, ಆಚ ಕಡೆ ಬ್ಯಾಳಿ ಹಾಕಿದ್ವಿ ನೋಡ್ರಿ. ರೆಡಿ ಆಯ್ತು ನೋಡ್ರಿ ಮಸಾಲೆ ಭಾತ. ನಮ್ಮ ಚಿನ್ನಾಕಿ ಇವತ್ತು ಸಾಲಿಗೆ ಹೋಗಿಲ್ಲ, ಅಪ್ಪು ಒಬ್ಬನೇ ಹೋಗ್ಯಾನು.
ಹೋತನ ಚಲ್ ಬೇಡದನ. ಇನ್ಕದ ಎಷ್ಟು ಬಳೋತನ ಇತ್ತದು, ಹೊಡಿತದು, ಹೋತದು, ಹೋತು ಹೋತ ಅಕ್ಕದ ಎಲ್ಲಿ ಹೋತು. ಅದು ಇನ್ಕ ತಕ್ಕ ಗತೆ ಬರವಲ್ಲು. ಹ್ಞೂ, ಹೋತು ಗಾಳಿಗೆ ಆ ಕಡೆ.
ಇವಾಗ ಹೋಳಿಗೆ ನೋಡ್ರಿ ಫ್ರೆಂಡ್ಸ್, ಚಪಾತಿ, ಅಕ್ಕಿ ಅನ್ರಿ. ಇನ್ನು ಸಾರ ಮಾಡೋಣ ಬರ್ರಿ. ಸಾರಿಗೆ ಹೇಳಿ ಟೊಮೆಟೊ, ಕೊತ್ತಂಬರಿ, ಬೆಳ್ಳುಳ್ಳಿ ಸಜ್ಜು ಮಾಡಿ ಇಟ್ಕೊಂಡು ನೋಡ್ರಿ. ಪಾನ್ಗೆ ಹಾಕೋಣಂತ ಬರ್ರಿ.
ಸಾರಿಗೆ ಪಾನ್ಗೆ ಹಾಕಿ ನೋಡ್ರಿ ಫ್ರೆಂಡ್ಸ. ಹೊಸ ಖಾರ ಹಾಕಿ ಸಾರ ಮಾಡೋಣ ಬರ್ರಿ. ಕಟ್ಟಿನ ಸಾರು, ಒಬ್ಬಟ್ಟು ಸಾರು, ಬೇಳೆ ಸಾರು. ಬೇಳೆ ಸಾರು ಏನಲ್ರಿ ಇದು. ಗಪ್ಪಾಪು ನಮ್ಮ ಅಪ್ಪು ಪಪ್ಪುಕಾಯಿ ಕೊಡತ್ತ ನೋಡ್ರಿ. ನೋಡ್ರಿ ಇಲ್ಲಿ ಪಪ್ಪುಕಾಯಿ. ಇಲ್ಲಿ ಕಟ್ಟೈತೆ ನೋಡ್ರಿ. ಕಟ್ಟಿಗೆ ಕಟ್ಟಿನ ಸಾರಿಗೆ ನೀರು ಹಾಕಕ್ಕ ನೀರು ಇಟ್ಟೇನ್ರಿ ಕಾಯಾಕ. ಕಾದಾರು ಬಂದ್ ಮಾಡಿನಿ. ಇನ್ನು ಕಟ್ ಹಾಕ್ತಾನೆ ನೋಡ್ರಿ.
ಟೈಮ್ ಎಟ್ಟಾಗೈತೆ ಯಾರು?
ಯಾವೆಷ್ಟು ಸಾಕನ?
ಹ್ಮ್.
ಒಂದು ಸ್ವಲ್ಪ ನೀರು ಹಾಕ್ಲೆ.
ಹ್ಮ್. ಈ ಬಾನ ಹಿಡಿದ್ರನೆಲ್ಲ.
ಹ್ಞೂ ಇನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಈಗ ಸಕ್ಕರೆ ಎಳಾಕತ್ತಾನ ನೋಡ್ರಿ.
ನೀರು ಎಲ್ಲಿ ಬಂದಾರ?
ಕಟ್ಟಿನ ಸಾರು ರೆಡಿ ನೋಡ್ರಿ. ಈಗ ವಾಲಿನ ಜಾಸ್ತಿ ಇಡೋಣ್ರಿ.
ಇನ್ನೊಂದು ಕಾಯಿ ಐತ್ಲ ತಂಗಿ, ನೀನ್ ಮಾಡಿ ಹೊಡ್ಕೊಳ್ಬೇಕಿದ್ಲು.
ಕೊತ್ತಂಬರಿ ಎಷ್ಟು ಹಾಕೊಂಡ್ರಿ. ಕಟ್ಟಿನ ಸಾರಂತರೂ ಸೂಪರ್ ಆಗೈತೆ ನೋಡ್ರಿ. ಟೇಸ್ಟ್ ಮಾಡೋಣ ಬರ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡೋಣಂತ ಬರ್ರಿ.
ಹಾಂ.
ಹಚ್ಚಿಲ್ಲ. ಈಗ ಬದ್ನಿಕಾಯಿ ಪಲ್ಯ ಮಾಡತ್ತ ನೋಡ್ರಿ.
ಬಂದಿತ್ತು ಇನ್ನೂ ಎತ್ತರಂಗಿಲ್ಲ.
ಖಾರ ಹಾಕೋದು ನೋಡ್ರಿ. ಶೇಂಗಾ ಪುಡಿ ನೋಡ್ರಿ ಸ್ವಲ್ಪ ಇತ್ತು. ಪಲ್ಯಕ್ಕಂತ್ರ ಒಂದು ಸ್ವಲ್ಪ ನೀರು ಹಾಕ್ತೇನೆ ರೀ, ಅದು ಮುಗೀತು.
ಮಾರೇ ನೋಡ್ತಾವ ಇಂತ.
ಸಾರು
ಕಣ್ಣ ಯಾಕೋ.
ನಿದ್ದೆ, ರಾತ್ರಿ ನಿದ್ದೆ. ಹ್ಞೂ ಇದನ್ನ ಬಂದ್ ಮಾಡೋಣ್ರಿ ಈಗ. ನೆಕ್ಸ್ಟ್ ಊಟ ಮಾಡೋದು ನೋಡ್ರಿ.
ಪಲ್ಯ ರೆಡಿ ಆಯ್ತು ನೋಡ್ರಿ. ಅವ ಮುತ್ಯಾಗ ಓದಿಟ್ಟು ಕೊಟ್ಟಳು ನೋಡ್ರಿ ಫ್ರೆಂಡ್ಸ. ನಮ್ಮ ಚಿನ್ನಕ್ಕೆ ಹೆಂಗೆ ಅಳಾತಾಳು, ಆಕಿಗೆ ಆರಾಮಿಲ್ಲ ಆಗೈತಿ. ಇವತ್ತು ಸಾಲಿ ಹೋಗಿಲ್ರಿ ಆಕಿ, ಅಪ್ಪು ಅಷ್ಟೇ ಹೋಗಿ ಬಂದಾನು. ಎಲ್ಲರೂ ಊಟ ಮಾಡೋಣ ಬರ್ರಿ. ನಮ್ಮ ಚಿನ್ನಕ್ಕ ಊರಿ ಲಘು ಕಡಿಮೆ ಆಗ್ಲೈತಿ, ಎಲ್ಲರೂ ದೇವ್ರ ಹತ್ರಕ್ಕೆ ಬೇಡ್ಕೊರಿ. ನಿಮ್ಮ ಆಶೀರ್ವಾದ ನಮ್ಮ ಚಿನ್ನಕ್ಕನ ಮ್ಯಾಗ, ನಮ್ಮ ಅಪ್ಪು ಮ್ಯಾಗ, ಎಲ್ಲರೂ ನಮ್ಮ ಕುಟುಂಬದ ಮ್ಯಾಗ ಇರಲಿ ರೀ.
ಹೇಳಿ ನೋಡ್ರಿ, ನಮ್ಮ ಅರಿಶಿಣ ಎಷ್ಟಿದ್ದು ಇಷ್ಟ ಆಗ್ಯಾವ ನೋಡ್ರಿ.
ನಮ್ಮ ಅರಿಶಿನ
ಕುದಸಾಗ ಕುದಸಾಗ ಬಾಕಳ ಇದ್ದವು ರೀ, ಮತ್ತು ಈಗ ಏನು ಒಂದು ಬಗಸಿ ಆಗ್ಯಾವ್ರ.
ನೋಡ್ರಿ, ಅರಿಶಿನ ಇಟ್ ಇತ್ತಾಗ ಭಾಳ ಆಗಿದ್ದು ರೀ.
ಕುದಸಾಗ ಒಂದು ಗದಿಗಿದ್ದವು ರೀ. ಹಂಗೆ ಸಾರ್ತಾವ ಯಾರು.
ಇತ್ತಾಗ ಚಂದ ನಾಯಿ ತಿಂದು ಹೋತಾವ್ ನೋಡ್ರಿ.
ಚಂಜ ನಾಯಕ್ ತಿಂದತ್ತವು.
ಅಂದ್ರ ಅದನ್ನು ಬರೋಬರಿ.
ನೋಡ್ರಿ ಫ್ರೆಂಡ್ಸ್, ಕುದಿಸುವಾಗ ಎಷ್ಟು ಗಡಿಗೆ ತುಂಬಿತ್ತು. ಈಗ ನೋಡ್ರಿ, ಒಣಗಾನ ಬುಟ್ಟ್ಯಾಗ ಒಂದ್ ಸ್ವಲ್ಪ ಆಗ್ಯಾವ್ರಿ.
ಏಯ್ ಕಟ್ಟಿ ಮಗನ ನಡೆ.
Like, share and comment, subscribe.